Pura Chanakya Express News Bureau, Kushtagi.
ಶಕ್ತಿಯನ್ನು ನಾ- ನೋಡಿದ್ರ ನಾವು ಒಂದು ಯುವಕ ಮಂಡಲದ ಒಬ್ಬ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಕರ್ನಾಟಕ ರಾಜ್ಯದ ಸಾಹಿತ್ಯ ಸಮ್ಮೇಳನ ಸಾಹಿತ್ಯರ ಅಧ್ಯಕ್ಷ ಪದವಿಗಾಗಿ ಚಾಮರಾಜನಗರದಿಂದ ಬೀದರ್ನವರೆಗೆ ಓಡಾಡಿದಂಥ ವ್ಯಕ್ತಿ ಅಂದ್ರೆ ನಮ್ಮ ಶೇಖರ್ಗೌಡರು. ಚಾಮರಾಜನಗರದಿಂದ ಬೀದರ್ನವರೆಗೆ ಓಡಾಡಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿ, ಅದು ಸೋತದ್ದು ಗೆದ್ದಿದ್ದು ಪ್ರಶ್ನೆ ಬೇರೆ, ಆದ್ರೆ ಅವರ ಪ್ರಯತ್ನ ಮಾತ್ರ ಅದು ನಮ್ಮ ಕುಷ್ಟಗಿ ತಾಲೂಕಿಗೆ, ಕೊಪ್ಪಳ ಜಿಲ್ಲೆಗೆ ಅದು ಸೀಮಿತವಾಗಿದ್ದ ಅಲ್ಲ, ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಷಷ್ಠಬ್ದಿ ಸಮಾರಂಭ ಅಲ್ಲ, ನಾವು ಸಹಸ್ರ ಚಂದ್ರ ದರ್ಶನ ಸಮಾರಂಭನ ಮಾಡೋಣ ಅನ್ನೋ ಒಂದು ಇವತ್ತಿನ ಮಾತನ್ನು ಹೇಳ್ತಾ, ಇವತ್ತವರು ನಮ್ಮ ಜೊತೆಗಿದ್ದು ನಮ್ಮೆಲ್ಲರಿಗೂ ಒಂದು ಆದರ್ಶಪ್ರಾಯರಾಗಿ ಕೆಲಸ ಮಾಡಿದಾರ. ಅವ್ರಿಗೆ ಬರ್ತಕ್ಕಂಥ ನಮ್ಮ ಎಲ್ಲ ಸಾಹಿತ್ಯಿಕ ಬಂಧುಗಳು ಅವ್ರದ್ದೊಂದು ಒಂದು ಬುಕ್ಕವನ್ನು ತೆಗೆದು ಆ ಬುಕ್ಕದಲ್ಲಿ ಅವರ ವಿಶೇಷವಾದ ಎಲ್ಲ ಚಿಂತನೆಗಳನ್ನು ಪ್ರಚುರಪಡಿಸಿ ಅವರಿಗೆ ಇನ್ನೂ ಮುಂದಿನ ದಿವಸದೊಳಗಾಗಿ ಎಲ್ಲ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರಂತ ಹೇಳ್ತಾ, ಇವತ್ತಿನ ದಿವಸ ನಾವು ಅವ್ರೆಂಥ ವ್ಯಕ್ತಿ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಲ್ಲವರು, ಲೋಕ ಸಮಸ್ತ ಸುಖಿನೋ ಭವಂತು ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಂತ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.